Friends, ಈಗ ತೋರಿಸ್ತಾ ಇರುವಂತಹ ಬ್ಯಾಂಗಲ್ಸ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದ್ದಾವೆ. ಗ್ಯಾರಂಟಿ ಬಳೆಗಳು. ಇದ್ರದ ಮಧ್ಯದಲ್ಲಿ ನೀವು ನೋಡ್ಬೋದು, ಸುತ್ತದಲ್ಲೂ ಫುಲ್ಲು ವೈಟ್ ಸ್ಟೋನು, ಮಧ್ಯದಲ್ಲಿ ರೆಡ್ ಸ್ಟೋನು. ನಿಮ್ಗೆ ಇಷ್ಟ ಆದರೆ ಸಾವಿರದ ನೂರೈವತ್ತು ರೂಪಾಯಿಗೆ ಸಿಗುತ್ತೆ. ಬ್ಯಾಂಗಲ್ಸ್ ಆಯಿತು. ಈಗ ನೋಡಿ, ಇದು ಹೊಸ ರೀತಿಯಲ್ಲಿ ಬಂದಿರುವಂತಹ ಒಂದು ಇಯರಿಂಗ್ಸ್ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಯಾವ ಥರ ಹಾಕ್ಕೊಳ್ಳೋದು ನೋಡಿ, ಈಗ ತೋರಿಸ್ತಾ ಇದ್ದೀನಿ. ಈ ಥರ ಸಿಂಗಲ್ ಇಯರಿಂಗ್ಸೇ ತಿರ್ಪ ಬರುತ್ತೆ. ನೀವು ಈ ಥರನೂ ಸಹ ಡೈಲಿ ವೇರ್ ಯೂಸ್ ಮಾಡ್ಬೋದು. ಹಾಗೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸುತ್ತಲೂ ಬಂದಿರುವಂಥ ಒಂದು ಮೆಟಲ್ಸ್, ಗೋಲ್ಡ್ ಮೆಟಲ್ಸ್. ಇದು ಅಂದರೆ ಸುತ್ತ ಹಾಕೊಳ್ಳುವಂತಹ ಒಂದು ಚಿನ್ನದಿಂದ ಮಾಡಿರೋದು. ಅದಕ್ಕೆ ನೀವು ಈ ರೀತಿನೂ ಅಟ್ಯಾಚ್ ಮಾಡಿ ಕಲರ್ ವೈಸಲ್ಲಿ ಸ್ಟೋನ್ ಹಾಕ್ಕೊಂಡು ಮಾಡ್ಕೊಬೋದು. ಇದು ಸ್ಟೋನ್ ಚೇಂಜ್ ಮಾಡುವಂತಹ ಇಯರಿಂಗ್ಸು. ಪ್ಲೇಟು ಯಾವ ರೀತಿಯಲ್ಲಿ ಇರುತ್ತೋ ಆ ರೀತಿಯಲ್ಲಿ ನಮಗೆ ಸ್ಟೋನ್ಗಳು ಸಹ ಸಿಗ್ತಾ ಇದ್ದಾವೆ. ಸಖತ್ತಾಗಿದೆ, ತುಂಬ ಟ್ರೆಂಡಿಂಗಾಗಿ ಬಂದಿರುವಂಥ ಕಲೆಕ್ಷನ್ ನೋಡಿ. ಈ ಥರನೂ ಸಹ ನಾವು ಹಾಕೊಬೋದು. ಕೆಳಗಡೆ ಗೆಜ್ಜೆ ಟೈಪ್ ಪ್ಲೇಟ್ ತೆಗೆದ್ರೆ ಸಿಂಗಲ್ ಇಯರಿಂಗ್ಸ್ ಆಗಿರ್ಬೋದು. ನೋಡಿ, ಈ ಥರ ಒಂದು ಹತ್ತು ಹದಿನೈದು ಥರ ಸ್ಟೋನ್ ಕೊಟ್ಟಿರ್ತಾರೆ. ಎಲ್ಲ ರೀತಿಯ ಸ್ಟೋನ್ಗಳಿಗೂ ಸೊ ನಿಮಗೆ ಸ್ಯಾರಿ ಮ್ಯಾಚಿಂಗ್ ಸಿಗುತ್ತೆ. ಬೇಕು ಅಂದರೆ ನಾನು ಗ್ರೀನ್ ಕಲರಿಗೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಸೊ ಆ ನಂಬರ್ಗೆ ಕರೆ ಮಾಡಿ, ಮಿಸ್ ಮಾಡ್ಕೊಂಬಿಡಿ, ಆಫರ್ ಇದೆ. ಫ್ರೆಂಡ್ಸ್, ಈ ರೀತಿಯ ಬ್ಯಾಂಗಲ್ಸ್ ಅಥವಾ ಬ್ರಾಸ್ಲೆಟ್ ನಿಮಗೆ ಇಷ್ಟ ಆದರೆ ಒಂಬತ್ತು ಗ್ರಾಮ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಕಟ್ಟಿಂಗ್ ಡಿಸೈನ್ಸ್ ಎಲ್ಲತ್ತೂ ಎತ್ತಿದ ಕೈ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ವೈಟು ಪರ್ಲ್ ಹಾಕಿದ್ದಾರೆ ಮತ್ತು ಜೇಡಾ ವರ್ಕ್ ಇದೆ, ಸಖತ್ತಾಗಿದೆ. ನೀವು ನೋಡ್ಬೋದು ಅದರಲ್ಲಿ ಯಾವ್ಯಾವ ರೀತಿಯ ಡಿಸೈನ್ಸ್ನ ನೀವು ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ. ಜೇಡಾ ವರ್ಕಲ್ಲೂ ಸಹ ಒಂದೊಂದು ಮಣಿಲು, ಸೊ ಅದರಲ್ಲೂ ಜೇಡಾ ವರ್ಕು ಫಿನಿಶ್ ಆಗಿದೆ. ಒಂಬತ್ತು ಗ್ರಾಮ್ಗೆ ಸಿಗುತ್ತೆ. ಸೊ ಆರ್ಟಿಫಿಷಿಯಲ್ ಆಗು ಸಿಗುತ್ತೆ. ಕಮೆಂಟ್ಸ್ ಮಾಡಿ. ಸಖತ್ತಾಗಿರುವಂತಹ ಬ್ರಾಸ್ಲೆಟ್ಸು ಇದು ಬಂದ್ಬಿಟ್ಟು ಒಂಬತ್ತು ಗ್ರಾಮ್ಗೆ ಕಂಪ್ಲೀಟ್ ಆಗಿದೆ. ಸೊ ನೋಡ್ಬೋದು, ಗುಂಡು ಗುಂಡು ಎಲ್ಲ ಸೇರಿಸ್ಬಿಟ್ಟು ಮಾಡಿರುವಂಥ ಇಯರಿಂಗ್ಸು. ಮತ್ತು ಈ ಬ್ರಾಸ್ಲೆಟ್ ಕೂಡ ನೋಡ್ಬೋದು, ಇದು ಒಂಬೈನೂರು ಗ್ರಾಮ್ಗೆ ಸಿಗುತ್ತೆ. ಬೇಕಾದರೆ ಈ ನಂಬರ್ಗೆ ಕಮೆಂಟ್ ಮಾಡಿ, ಶಾಪ್ ಬಂದು ವಿಸಿಟ್ ಮಾಡಿ, ನೀವು ಮಾಡ್ಕೊಳ್ಳಿ.